Hi friends, welcome to Rajini Express. ನಾನು ರಜಿನಿ. ಸದ್ಯಕ್ಕೆ ನಾನು ಇವಾಗ ಬೆಂಗಳೂರಿಂದ ಹುಬ್ಳಿವರೆಗೂ ತೋರಿಸ್ತಾ ಇದ್ದೇನೆ ನಿಮ್ಮನ್ನು ಕರ್ಕೊಂಡೋಗಿ. ನಾನು ಅಲ್ಲಿ ಮಾರ್ನಿಂಗ್ ಫೈವ್ ತರ್ಟಿಗೆ ಬಂದೆ. ಇಲ್ಲಿ ಟ್ರೈನ್ ಮಿಸ್ ಮಾಡಿಕೊಂಡು, ಇನ್ನೊಂದು ಟ್ರೈನ್ ಹಿಡ್ಕೊಂಡು, ಫೈನ್ ಕಟ್ಕೊಂಡು, ಏನೇನೋ ಮಾಡಿಕೊಂಡು ಅಂತೂ ಇಂತೂ ಹುಬ್ಳಿಗೆ ನಾನು ಆಲ್ರೆಡಿ ಇವಾಗ ರೀಚ್ ಆಗಿದ್ದೀನಿ. ಅದನ್ನು ಶೂಟ್ ಮಾಡಿದ್ದೀನಿ. ಯಾಕೆ ಅಂದರೆ ತುಂಬ ಜನ ಕೇಳ್ತಾಯಿದ್ರು ರೈಲ್ವೆ ಸ್ಟೇಷನಿಂದ ಹೆಂಗೆ ಬರೋದು, ಲೊಕೇಶನ್ ಏನು, ಅದು ಇದು ಅಂತ ಎಲ್ಲ. ಸೊ ನಾನು ಆಲ್ರೆಡಿ ಇಳ್ದಾಯಿತು ಹುಬ್ಳಿ ರೈಲ್ವೆ ಸ್ಟೇಷನಲ್ಲಿ. ಇಳಿದ್ಬಿಟ್ಟು ಇಲ್ಲಿ ಆಟೋ ಹತ್ಕೊಂಡು ಬರ್ತಾ ಇದ್ದೀನಿ. ನೀವು ಆಟೋಲ್ಲಿ ಬಂದರೆ ಒಂದು ಐವತ್ತು ರೂಪಾಯಿ ಆಗುತ್ತೆ ಅಲ್ಲಿಂದ ಅಲ್ಲಿಗೆ, ರೈಲ್ವೆ ಸ್ಟೇಷನ್ನಿಂದ ಅಲ್ಲಿಗೆ. ನೀವು ಯಾವ ಗೇಟ್ ಮೇಲೆ ಇಳಿತೀರಾ ಅದ್ರ ಮೇಲೆ ಡಿಸ್ಟೆನ್ಸ್ ಆಗುತ್ತೆ. ಕೆಲವು ಡಿಸ್ಟೆನ್ಸಲ್ಲಿ ಒಂದೂವರೆ ಕಿಲೋಮೀಟ್ರು, ಒಂದು ಕಿಲೋಮೀಟ್ರ್ ತೋರಿಸುತ್ತೆ. ಸಮ್ ಬೇರೆ ಗೇಟಲ್ಲಿದ್ದರೆ ನೀವು ಮೂ ಎರಡೂವರೆ ಕಿಲೋಮೀಟರ್ ಆ ಥರ ತೋರಿಸುತ್ತೆ. ನಾನಿದ್ದಿದ್ದ ಗೇಟು ಅದು ಯಾವುದೋ ಗೇಟ್ಗೆ ಹೋಗ್ಬಿಟ್ಟಿದ್ದೆ ನಾನು. ಸೊ ಅದು ಎರಡೂವರೆ ಕಿಲೋಮೀಟರ್ ತೋರಿಸ್ತಾ ಇತ್ತು ನನಗೆ. ಸೊ ಇವಾಗ ನೀವು ನೋಡ್ತಾ ಇದ್ದೀರಾ, ಬರ್ತಿದ್ದಂಗೆ ನಿಮಗೆ ಅಡ್ರೆಸ್ ಹುಡ್ಕೋದು ನಿಮಗೇನೋ ಸಮಸ್ಯೆನೇ ಆಗಲ್ಲ. ಯಾಕೆಂದರೆ ಸುತ್ತಮುತ್ತ ಎಲ್ಲ ಕಡೆ ದರ್ಶನ್ ಅವ್ರದ್ದು, ಕಾಟೇರಾದು ಪೋಸ್ಟರ್ಸು, ಬಟ್ಟಿಂಗ್ಸು, ಬ್ಯಾನರ್ಸು, ಕಟೌಟ್ಸು ಏನೇನೋ ನಿಲ್ಲಿಸಿದ್ದಾರೆ ಆಯಿತಾ. ನಾನು ಅಂಗಡಿ ಸುತ್ತಮುತ್ತ ಅಲ್ಲಿ ಇಲ್ಲಿ ಕಂಬ ಎಲ್ಲ ನೋಡ್ತಾ ಇದ್ದೆ. ಸೊ ಅದನ್ನು ಶೂಟ್ ಮಾಡಿದ್ದೀನಿ, ನೀವು ನೋಡ್ತಾ ಇದ್ದೀರಾ. ಸೊ ಯಾರೆಲ್ಲ ಎಲ್ಲಿಂದ ಹೊರಟಿದ್ದೀರಾ, ಇನ್ನೂ ಹೊರಟಿಲ್ಲ ಅಂತ ಅಂದರೆ ಎಲ್ಲರೂ ಹೊರಟು ಬನ್ನಿ ಆಯಿತಾ. ಸಂಜೆ ಕಾರ್ಯಕ್ರಮಕ್ಕೆ ಸಂಜೆ ಐದು ಗಂಟೆ ಆರು ಗಂಟೆ ಹಾಗೆ ಪ್ರಾರಂಭ ಆಗುತ್ತೆ. ಇಲ್ಲಿ ನೋಡ್ತಾ ಇದ್ದೀರಾ ನೋಡಿ, ಇಲ್ಲಿ ಶೂಟ್ ಮಾಡಿದ್ದೀನಿ. ಇದು ಏನು ಸರ್ಕಲ್ಲು ಏನೋ ಗೊತ್ತಿಲ್ಲ, ಹುಬ್ಳಿ ಧಾರವಾಡದಲ್ಲಿರೋರಿಗೆ ಗೊತ್ತಾಗುತ್ತೆ ಈ ಲೊಕೇಶನ್ ಯಾವುದು ಅಂತ. ಯಾವುದೋ ಒಂದು ಮೇಯ್ನ್ ಸರ್ಕಲ್ ಇದು. ಈ ಸರ್ಕಲಲ್ಲಿ ಎಲ್ಲ ಕಡೆ ಸುತ್ತಮುತ್ತ ಕಾಟೇರಾದು ಬ್ಯಾನರ್ಸು, ಬಟ್ಟಿಂಗ್ಸ್ ಎಲ್ಲ ಹಾಕಿದ್ರು. ಇಲ್ಲಿ ನೋಡಿ, ಈ ಥರ ಪೋಸ್ಟರ್ಸು ನಿಮಗೆ ಹುಬ್ಳಿಲಿ ಎಲ್ಲ ಕಡೆ ಸಿಕ್ಕತ್ತೆ ಆಯಿತಾ. ನಿಮ್ಗೆ ಅಡ್ರೆಸ್ಗೆ ಯೋಚನೆ ಮಾಡೋ ಅವಶ್ಯಕತೆಯೇ ಇಲ್ಲ. ಸೊ ಇಲ್ಲಿ ನೋಡಿ, ಇಲ್ಲಿ ಮತ್ತೆ ಎಗೇನ್ ಸಿಕ್ತು ನನಗೆ. ನಾನು ಆ್ಯಕ್ಚುಲಿ ರೊಟ್ಟಿ ಊಟ ಮಾಡೋಣ ಅಂತ ಹೇಳ್ಬಿಟ್ಟು ಒಂದು ಹೋಟ್ಲಿಗೆ ಕೇಳಿದೆ, ಕರ್ಕೊಂಡು ಬಂದು ನಿಲ್ಲಿಸಿದ್ರು. ಆ ಹೋಟ್ಲಲ್ಲಿ ರೊಟ್ಟಿ ಊಟ ಸಿಕ್ಕಲಿಲ್ಲ. ಸೊ ಬೇರೆ ಊಟ ನನಗೆ ತಿನ್ನೋಕ್ಕೆ ಜಾಸ್ತಿ ಆಗಿಬಿಟ್ರೆ ಅಂತ ಹೇಳಿ ಒಂದು ಪಲಾವ್ ತೊಗೊಂಡು ತಿಂದ್ಬಿಟ್ಟು ನಾನು ಟುವರ್ಡ್ಸ್ ಪ್ರೋಗ್ರಾಮ್ ನಡೀತಾ ಇದೆಯಲ್ಲ ಆ ಜಾಗಕ್ಕೆ ಹೊರಡ್ತಾ ಇದ್ದೀನಿ. ಅಲ್ಲಿ ಹೊರಡ್ಬೇಕಾದ್ರೆ ನಾನು ಎಲ್ಲ ಕಡೆ ನೋಡಿ ಶೂಟ್ ಮಾಡೋಕ್ಕೆ ಟ್ರೈ ಮಾಡ್ತಾ ಇದ್ದೀನಿ, ನಿಮಗೆ ತೋರಿಸೋಣ ಅಂತ. ತುಂಬ ಹಾಕಿದ್ದಾರೆ ಆಯಿತಾ, ಅದನ್ನೆಲ್ಲ ನಾನು ಇಲ್ಲಿ ಶೂಟ್ ಮಾಡಿ ಹಾಕಿದ್ದೀನಿ. ಎನಿವೆ, ಅಂದಾಗೆ ನಿಮ್ಮದೆಲ್ಲ ಊಟ ಆಯಿತಾ? ಆಮೇಲೆ ತುಂಬ ಜನ ಕೇಳ್ತಾಯಿದ್ರಿ ಟ್ರೇಲರ್ದು ಟೈಮಿಂಗ್ಸ್ ಏನು ಅಂತ. ಟೈಮಿಂಗ್ಸೇ ಇನ್ನೂ ಗೊತ್ತಾಗಿಲ್ಲ ರೀ, ಅವರು ಇನ್ನೂ ನಮ್ಗೆ ಹೇಳೇ ಇಲ್ಲ, ಟ್ರೇ ಅದ್ರದ್ದು ಟೈಮಿಂಗ್ಸೇ ಹೇಳಿಲ್ಲ. ಸೊ ಹಂಗಾಗಿ ನನಗೂ ಕೂಡ ಗೊತ್ತಾಗಿಲ್ಲ. ತುಂಬ ಜನ ಕೇಳ್ತಾಯಿದ್ರು ಟಿ ವಿಲಿ ಬರುತ್ತಾ ಅಂತ. ಆಬ್ವಿಯಸ್ಲಿ ಯಾರಾದರೂ ಹಾಕಿ ಹಾಕ್ತಾರೆ, ಇಲ್ಲಾಂದರೆ ಯೂಟ್ಯೂಬ್ ಚಾನಲ್ಗಳಲ್ಲಿ ಲಿಂಕ್ ಕೊಟ್ಟಿರ್ತಾರೆ, ಎಲ್ಲ ಕಡೆ ಬರುತ್ತೆ. ನನ್ನ ಚಾನಲಲ್ಲಿ ಲೈವ್ ಹಾಕಲ್ಲ, because ನಾನು ಇಲ್ಲಿರೋದ್ರಿಂದ ಅದನ್ನು ಆಪ್ರೇಟ್ ಮಾಡೋರು ಯಾರೂ ಇಲ್ಲ. ಹಂಗಾಗಿ ನಾನು ಶೂಟ್ ಮಾಡ್ತಾ ಇರ್ತೀನಿ. ನಾನು ನೆಕ್ಸ್ಟ್ ನಾಳೆ ವಾಪಸ್ ಬೆಂಗಳೂರಿಗೆ ಒಂದು ಎಂಟು ಗಂಟೆಗೆ ರೀಚ್ ಆಗ್ತೀನಿ. ಆಮೇಲೆ ನಾನೆಲ್ಲ ಕಂಟೆಂಟ್ಸ್ನ ಅಪ್ಲೋಡ್ ಮಾಡ್ತಾ ಹೋಗ್ತೀನಿ. ಯಾಕಂದರೆ ಇಲ್ಲಿ ನಮಗೆ ಏನದು ಏನು ಹೇಳೋದು, ಇಂಟರ್ನೆಟ್ ಸಾಕಾಗಲ್ಲ, ಬ್ಯಾಟ್ರಿ ಸಾಕಾಗಲ್ಲ, ಇದೆಲ್ಲ ಪ್ರಾಬ್ಲಮ್ ಇರುತ್ತೆ. ಬಟ್ ಇಲ್ಲಿದ್ದು ಎಲ್ಲ ಶೂಟ್ ಮಾಡಿ ಎಲ್ಲ ಕವರ್ ಮಾಡಿರ್ತೀನಿ. ಇದು ಹುಬ್ಳಿಗೆ ಬಂದಾದಮೇಲೆ ಈ ಜಾಗ ನೋಡ್ತಾ ಇದ್ದೀರಲ್ಲ, ಇಲ್ಲೇ ಆಯಿತಾ, ಇದೇ ಜಾಗದಲ್ಲಿ ನಡೀತಾ ಇರೋದು. ಇಲ್ಲಿ ಸಾಕಷ್ಟು ಪೊಲೀಸ್ ಎಲ್ಲರೂ ಇದ್ದರು. ನೆಕ್ಸ್ಟ್ ವಿಡಿಯೋಲಿ ಅಪ್ಡೇಟ್ ಕೊಡ್ತಾ ಹೋಗ್ತೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಮ್ಯಾಕ್ಸಿಮಮ್ ಶೇರ್ ಮಾಡಿ. Thank you, love you all, bye, take.